ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನರ ಬಟ್ಟೆಗಳನ್ನು, ಅವ್ರಿಗಿಷ್ಟ ಆಗಿರೋ ವಸ್ತುಗಳನ್ನು ನಿಮ್ಮ ಹತ್ರ ಇಟ್ಕೋಬೇಕಾ, ಇಟ್ಕೋಬೇಡವಾ?
ಓಕೆ.
ಹಾ ಮಾಡಿ ಬಟ್ಟೆ ಎಲ್ಲ ಇಟ್ಕೋಬೇಡ ನೀನು, ಬಟ್ಟೆಗಳು ಅದೆಲ್ಲ ನೆನ್ಸ್ಕೊಂಡ್ ಅಳ್ತಿರ್ತೀಯ, ಕೊಟ್ಬಿಡು ಯಾರಿಗಾದ್ರು ಅಂತ ಹೇಳ್ತಾ ಇದ್ದಾರೆ.
ಓ, ಅವ್ರ ಬಟ್ಟೆ ಎಲ್ಲ ಕೊಟ್ಬಿಡು ಯಾರಿಗಾದ್ರು ಅಂತ ಇದಾರ? ಅವ್ರ ಬಟ್ಟೆ ಇಟ್ಕೊಂಡು ಅಳ್ಬೇಡ.
ಹಾ
ಓಕೆ.
ಹಾ ನೀನ್ ಅಳ್ತಿರ್ತೀಯ, ಅಳ್ಬೇಡ ಅಂತ ಹೇಳ್ತಾ ಇದ್ದಾರೆ.
ಅನಾಥ ಆಶ್ರಮಕ್ಕೆ ಹಿಂಗೆ ಯಾರಿಗೆ ಬಟ್ಟೆ ಇರಲ್ಲ ಅಲ್ವಾ, ಅವ್ರಿಗೆ ಕೊಡ್ಬೋದು.
ಯಾರಿಗ್ ಕೊಟ್ರೆ ನಿಮ್ಗೆ ತುಂಬಾ ಖುಷಿ ಆಗತ್ತಪ್ಪ, ನಾನ್ ಯಾರಿಗ್ ಕೊಡ್ಲಿ? ಹ ಹಾ ತಾಯಿ ಆಶ್ರಮ ಕೊಡು ಅಂತ ಹೇಳ್ತೀನಿ.
ಓಕೆ, ಅವ್ರು ಎಲ್ಲಿ ಕೊಡು ಅಂತಾರೆ ಅಲ್ಲೇ ಕೊಡಿ, ಸರಿನಾ?
ಹಾ ಹಾ
ನೋಡಿ, ಅವರ ಆಸೆ ನೀವು ಇಟ್ಕೊಂಡು ಅಳಬಾರ್ದು. ಯಾವುದೇ ಆಗ್ಲಿ ಅವ್ರ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ಹೇಳ್ತೀವಿ ನಾವು ಕೂಡ. ಆದ್ರೆ ಈ- ಅದನ್ನ ವಸ್ತುನ ಇಟ್ಕೊಂಡು ಅದನ್ನ ನೋಡಿ ಅಳ್ತಾ ಇದ್ರೆ ಅವ್ರಿಗೂ ತೊಂದರೆ ಆಗುತ್ತೆ ಅಲ್ವಾ?
ಹಾ.
ಏನಂತ ಇದ್ದಾರೆ?
ನಾನ್ ಇಲ್ಲೇ ಇರ್ತೀನಿ, ನೀನ್ ಭಯ ಪಡ್ಬೇಡ, ನಿನ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ನಿಮ್ಮ.
ಇದರಲ್ಲಿ ಅವ್ರ ಮನೆಯವರು, ಹಸ್ಬೆಂಡ್ ಅವರು ಅವ್ರ ಹೆಂಡತಿಗೆ ಹೇಳ್ತಾ ಇರೋದು, ಬಟ್ಟೆ ಇಟ್ಕೋಬೇಡ, ಕೊಟ್ಬಿಡು, ಅದನ್ನೆಲ್ಲ ಇಟ್ಕೊಂಡು ನೋಡ್ತಾ ನೆನೆಸ್ಕೊಂಡು ಅಳ್ತೀಯ ಅಂತ ಅಲ್ವಾ? ನೋಡಿ, ನಮ್ಮ ಮನೇಲಿ ನಮ್ಮ ತಂದೆಯವರ ಬಟ್ಟೆ ಆಗಲಿ, ಸ್ವಲ್ಪ ಸ್ವಲ್ಪ ನನ್ನ ಅವ್ರಿಗಿಷ್ಟ ಆಗಿರೋ ವಸ್ತುಗಳನ್ನು ನನ್ನ ಹತ್ರ ಇದೆ. ಆದರೆ ಅದನ್ನೆಲ್ಲ ನೋಡಿಬಿಟ್ಟು ಅದನ್ನು ನಾನು ನನ್ನ ನನ್ನ ಅಪ್ಕೊಂಡು ಆ ಬಟ್ ಆ ಬಟ್ಟೆಗಳಾಗಲಿ ವಸ್ತುಗಳನ್ನು ಅಪ್ಕೊಂಡ್ಬಿಟ್ಟು ನಾನು ಅಳೋದು ಕೆಲಸ ನಾನು ಮಾಡಲ್ಲ. ಯಾಕಂದರೆ ಅವ್ರಿಗೆ ನೋವಾಗುತ್ತೆ. ನೀವು ಅವರ ವಸ್ತುಗಳನ್ನು ಇಟ್ಕೊಂಡು ಅಳಬಾರ್ದು. ಒಂದು ರೀತಿಯ ಪೀಡ ಅವ್ರಿಗೆ, ಪೀಡ ಇದ್ದ ಹಾಗೆ ಅದು. ನಮ್ಮನ್ನು ಬಿಟ್ಟು ಹೋಗಿರೋರಿಗೆ ಪೀಡ ಹತ್ತುತ್ತೆ, ಅವ್ರಿಗೆ ಅಡ್ಡಿ, ಎಲ್ಲ ಆತಂಕ, ಮುಂದೆ ಹೋಗೋದಕ್ಕೂ ಆಗಲ್ಲ, ಯಾವಾಗಲೂ ಒಂಥರ ಏನೋ ಹಿಡ್ಕೊಂಡು ಕೂತ್ಕೊಂಡಿರೋ ಥರ ಆಗುತ್ತೆ. ಓಕೆ, ಅವ್ರಿಗೆ ಕೆಟ್ಟದ್ದಾಗತ್ತೆ, ನಮ್ಮನ್ನು ಬಿಟ್ಟು ಹೋಗಿರೋರಿಗೆ ಕೆಟ್ಟದ್ದಾಗತ್ತೆ. ಅದಕ್ಕೋಸ್ಕರ ನಿಮ್ಮ ನಿಮಗೆ ಅವರ ವಸ್ತುಗಳನ್ನು ನೋಡಿ ನಿಮ್ಮ ದುಃಖವನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಅವ್ರ ವಸ್ತುಗಳನ್ನು ಕೊಟ್ಬಿಡಿ, ಅನಾಥಾಶ್ರಮಕ್ಕೆ ಕೊಟ್ಬಿಡಿ. ಯಾರ ಹತ್ರ ಬಟ್ಟೆ ಇರಲ್ಲ ಅವ್ರಿಗೆ ಕೊಟ್ಬಿಡಿ. ಬಟ್ಟೆ ಇರೋರಿಗೆ ಕೊಟ್ಟರೆ ಅದು ಒಳ್ಳೆಯದಲ್ಲ, ಇಲ್ಲದೆ ಇರೋರಿಗೆ ದಾನ ಮಾಡಿಬಿಡಿ. ಓಕೆ, ಇಲ್ಲ ನಾನು ನಾನು ಅಳಲ್ಲ, ನಾ ಅವ್ರ ವಸ್ತುಗಳನ್ನು ನಾನು ಕೊಡೋದಿಲ್ಲ ಅಂದರೆ ನಿಮ್ಮ ಹತ್ರ ಇಟ್ಕೋಬೋದು, ಎತ್ತಿ ಇಡ್ಬೋದು, ಬಾಕ್ಸಲ್ಲಿ ಹಾಕಿಬಿಟ್ಟು ಎತ್ತಿಕ್ಕಿ ಯಾವಾಗಾದರೂ ನಿಮ್ಗೆ ನೆನಪಾದಾಗ ನೋಡ್ಬೋದು.
ಆ ನೆನಪಾದಾಗ ನೋಡೋವಾಗ ಅಳಬಾರ್ದು. ಓಕೆ, ನಿಮ್ಗೆ ನಿಮಗೆ ಗೊತ್ತಿದೆ ನಾನು ಅಳ್ತೀನಾ ಅಳಲ್ವಾ ಅಂತ ನಿಮಗೆ ಗೊತ್ತಿದೆ. ಓಕೆ, ನಿಮ್ಮ ಕಂಟ್ರೋಲ್ ಒಂದು ಅಳ ಅಳದೇ ಇರೋ ಥರ ಏನಾದರೂ ಒಂದು ಕಂಟ್ರೋಲ್ ನಿಮಗಿದ್ದರೆ ಇಟ್ಕೋಬೋದು, ಇಲ್ಲಾಂದರೆ ಪ್ಲೀಸ್ ಕೊಟ್ಬಿಡಿ, ಯಾರಿಗಾದರೂ ದಾನ ಮಾಡಿಬಿಡಿ. ಅವರ ಬಟ್ಟೆಗಳನ್ನು ನೀವು ಎದೆಗೆ ಅಪ್ಪಿಕೊಂಡು ಅಳ್ತಾ ಇರಬೇಕಂದ್ರೆ ಅವ್ರು ನಿಮ್ಮ ಎದುರುಗಡೆನೇ ಇರ್ತಾರೆ, ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಆದರೆ ಶರೀರದಲ್ಲಿರಲ್ಲ, ಶರೀರದಿಂದ ಹೊರಗಡೆ ಸೂಕ್ಷ್ಮ ಶರೀರದಲ್ಲಿರ್ತಾರೆ. ನೀವು ಮಾಡೋದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ನೀವು ಆ ರೀತಿ ಒಂದು ನೋವು, ಒಂದು ದುಃಖದಿಂದ ಅವ್ರ ಬಟ್ಟೆಗಳನ್ನು ಹಿಡ್ಕೊಂಡು ಅಳ್ತಾ ಇರಬೇಕಂದ್ರೆ ಅವ್ರಿಗೆ ತುಂಬ ನೋವಾಗುತ್ತೆ ಫ್ರೆಂಡ್ಸ್. ಇದು ಸತ್ಯ. ಅವ್ರು ನಿಮ್ಮ ಜೊತೆಲೇ ಇರ್ತಾರೆ. ಒಂದು ವೇಳೆ ಅವ್ರು ಜೀವಂತವಾಗಿದ್ದು ನೀವು ಆ ರೀತಿ ಅಳೋದು ನೋಡಿದ್ರೆ ಅವ್ರು ಏನು ಮಾಡ್ತಾಯಿದ್ರು? ಅವ್ರಿಗೆ ಇಷ್ಟ ಆಗುತ್ತಾ ನೀವು ಅಳೋದು? ಬಿಲ್ ಹಂಡ್ರೆಡ್ ಪರ್ಸೆಂಟ್ ಅವಳು ಅವರಿಗೆ ಇಷ್ಟ ಆಗಲ್ಲ ನೀವು ಅಳೋದು. ಯಾರಿಗೆ ಇಷ್ಟ ಆಗತ್ತೆ? ನಮ್ಮ ಮನೆಯವರು ಯಾರಾದರೂ ಅಳೋದು ಕಂಡ್ರೆ ನಮ್ಗೆ ಎಷ್ಟು ನೋವಾಗುತ್ತಲ್ವ? ಹಾಗೆ ಶರೀರದಿಂದ ಹೊರಗಡೆ ಇದ್ದಾಗ ಎಷ್ಟು ನೋವಾಗುತ್ತೆ ನೋಡಿ. ಕೈ ಇಲ್ಲ, ಅವ್ರ ಹತ್ರ ಕೈ ಇಲ್ಲ, ನಿಮ್ಮನ್ನು ಇದೆ ಅವರಿಗೆ ಒಂದು ಸೂಕ್ಷ್ಮ ಶರೀರದಲ್ಲಿ ಏನೇನು ಇರಬೇಕು ಎಲ್ಲ ಸೂಕ್ಷ್ಮ ಸಿ ಶರೀರ ಹೆಂಗಿರುತ್ತೆ ಎಲ್ಲ, ಆದರೆ ನಿಮಗದು ಫೀಲ್ ಆಗಲ್ಲ. ಅವ್ರು ಟಚ್ ಮಾಡ್ತಾರೆ, ಅಳಬೇಡ ಅಂತ ಕಣ್ಣೀರು ಒರೆಸ್ತಾ ಇರ್ತಾರೆ, ನಾನು ಹಿಂದೆ ಇದ್ದೀನಿ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆದರೆ ನಿಮ್ಗೆ ಯಾವುದೂ ಅದು ಗೊತ್ತೇ ಆಗಲ್ಲ. ನೀವು ಬರೀ ಅವ್ರ ವಸ್ತುಗಳನ್ನ ಹಿಡ್ಕೊಳ್ಳೋದು, ಅಳೋದು ಒಂದೇ ಕೆಲಸ, ಒಂದು ಬಿಟ್ಟರೆ ಮತ್ತೇನೂ ಗೊತ್ತಿಲ್ಲ. ನಿಜವಾಗ್ಲೂ ನೀವು ಅವ್ರನ್ನ ಪ್ರೀತಿ ಮಾಡೋದೇ ನಿಜ ಆಗಿದ್ದರೆ ನೀವು ಅಳಬೇಡಿ. ಓಕೆ, ಅಳಬಾರ್ದು, ಅವ್ರಿಗೆ ಕಷ್ಟ ಆಗುತ್ತೆ, ಜಾಸ್ತಿ ಕಷ್ಟ ಆಗುತ್ತೆ ಅವರಿಗೆ. ಓಕೆ ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಆ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.